ಎಲ್ಲಿ ಅವಾಗ ನೋಡಲಿ ಚಡ್ಡಿ ಅಂಗಿ ಮೇಲೆ ನಿಂತಾನ ನನ್ನ.
ಭಿಕ್ಷೆ ಬೇಡ್ಕೊಂಡ್ ತಿನ್ನುವಾರ ಕಾಣ್ತತಿ. ನನ್ನ ಕಡೆ ಚಿಲ್ಲರ್ ಇಲ್ಲ. ನಾನು ಈ ಊರಿಗೆ ಪಿ ಎಸ್ I.
ಸುಳ್ಳು ಹೇಳಿ ಹತ್ತು ಸಾವಿರ ರೂಪಾಯಿ ಇಸ್ಕೊಂಬಂದಿ, ನನ್ನ ಮಗಳ ಲಗ್ನ ಆಕೈತಿ.
ಹಾ, ಹಿಂಗ್ ಕಾಲ್ ಎತ್ತರಿಸಿ. ಹಾ ಹಾ ಬರಾಕ್ತತಿ. ಹಾ, ಬಂಗಾರದ ನಾಯಿ ಒಲಿದದ ನಿನಗ.
ಏ ಮಾರ, ಏನ್ ಬಂಗಾರನ?
ವಚ್ಚಲೆ, ಇನ್ನು ವಚ್ಚಲೆ. ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ. ನೋಡಪ್ಪ, ನಿನ್ನ ಮೂತಿ ಲಕ್ಷಣ ಬಹಳ ಚಲೋ ಐತಿ. ನಿನ್ನ ಅದೃಷ್ಟದ ಬಾಗಲ ತೆಗಿತೈದ.
ಹಾ, ಈಗ್ರಿ
ನಿನ್ನ ನಿನ್ನ ಹಸ್ತರೇಖಾ ಹನಿ ಮೇಗಿನ ರೇಖಾ ನನಗೆಲ್ಲನೂ ಕಾಣ್ತದ, ಸ್ವಚ್ಛವಾಗಿ ಕಾಣಕತ್ತದ.
ಏನ್ ಹೇಳತ್ತೀರಿ? ಒಂದು ಅರ್ಥನ ಆಗವಲ್ ನಮ್ಗ. ಹೌದಾ? ಹ್ಮ್.
ನಿನಗ ಒಂದು ನಿಧಿ ಹತ್ತುವುದದ. ಸಿದ್ಧಾರೂಢ ಸಿದ್ಧಾರೂಢ ಸಿದ್ಧಾರೂಢ.
ಏನ್ ಬೇಮ್ಮ ಹಿಂಗ ಹೇಳತ್ತಲ್ಲ ನೀವ್? ಏನಿದ?
ಏಯಪ್ಪ ನೋಡ, ತಮ್ಮ ಚಲೋ ಅವು ಕಾಲ ಬಂದೈತಿ. ಇದು ಏನೋ ಒಂದ್ ಕೇಳ್ತಾನ, ಕೇಳ್ಕೊರಪ್ಪ.
ಹಾ,
ನಿನ್ನ ಕಂಟ್ರಿ ಕಡ್ಯಾಕ ಆಗಲ್ಲ, ಅವನಿಂದ ಸುಖ ಆಕತಿ.
ರಾಮ.
ಏನತಿ ಹೇಳಯ್ಯಪ್ಪ ಚಂತಂಗ.
ಆರು ಹೋಗಿ ಒಂಬತ್ತಾಗಿತ್ತು, ಒಂಬತ್ತು ಹೋಗಿ ಹನ್ನೆರಡಾಗಿತ್ತು. ಈಗ ನಿನ್ನ ಎಲ್ಲನೂ ಬಾಳೆದಾಗ ಸುದ್ದ ಆಗ್ಲಿಕ್ಕ ಬಂದದ.
ಹೌ
ಈಗ ನಿನ್ನ ಒಂದು ಸಿಗುದದ.
ಏನಯ್ಯಪ್ಪ ಹೇಳಪ್ಪ.
ಅಲ್ರಿ, ಏನ್ರಿ ಬಂದ್ರ ಬರ್ರಿ, ಕುಂದ್ರ ಬರ್ಲಿ.
ಇಲ್ಲಿ ಬರಪ್ಪ, ಬಾಯಪ್ಪ, ಹೇಳಪ್ಪ ಮಗ, ಹೇಳಪ್ಪ.
ಹಾ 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 ರಾಮಚಂದ್ರ ಶ್ರೀರಾಮಚಂದ್ರ.
ನನ್ನ ಮಗಗ ಬಾ ತ್ರಾಸ ಐತಿ, ಅದ್ ಏನೈತಿ ಏನಿಲ್ಲ ಹೇಳಪ್ಪ.
ಆ ಹಾ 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 ಹಾ. ಸಿದ್ಧಾರೂಢ ಸಿದ್ಧಾರೂಢ ಇರ್ಲಿ.
ಹ್ಮ್
ನೋಡು ತಮ್ಮ, ನಿನ್ನ ಹಸ್ತ ರೇಖಾದೊಳಗ ಐತಿ, ಹಣಿ ಮೇಗಿನ ರೇಖಾ ಕಾಣ್ತದ ಇಲ್ಲಿ.
ಏನೈತ್ರಿ ಇದ್ರಾಗ? ಹಾ
ಹಸ್ತರೇಖಾದ ಪ್ರಕಾರ ನೀನು ಹೋದ ಜನ್ಮದಾಗ ನೀನು ಒಂದು ನಾಯಿಯನ್ನ ಕೊಲೆ ಮಾಡಿದ್ದು.
ಹಾ, ಕೊಲೆ ಮಾಡಿನ?
ಹಾ,
ಹಾ
ಏ ನೆನಪ್ ಮಾಡ್ಕೊಳ ತಮ್ಮ.
ನಿನ್ನ ಮೈ ಬೆನ್ನ ಹತ್ತದ, ನಿನ್ನ ಬಿಡಂಗಿಲ್ಲ ಅಂತದ. ನಿನ್ನ ನಾಯಿ ಬಂಗಾರದ ಒಂದು ನಾಯಿ ನಿನಗ, ಬಂಗಾರದ ಒಂದು ನಾಯಿ ಭೂಮಿ ಒಳಗ ನಿನಗ ಹತ್ತುದದ.
ಹಾ,
ಆ
ಕರೆಕ್ಟ್ ಕರೆಕ್ಟ್ ಹೇಳ ತಮ್ಮ ನೀ
ಬಂಗಾರ ನಾಯಿ, ಬಂಗಾರ ನಾಯಿ ಹತ್ತದ.
ದೇವರ ಆಶೀರ್ವಾದದ ನಾಯಿ ಐತಪ್ಪ ಅದು. ಬಡು ಬಡು ಬಡು
ಅಂತ ಕೇಳ.
ಏ ಅಮ್ಮ ನೋಡಿವ,
ಬಡು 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 ಬುಡ್ಬುಡು ಅಂತ ಐತಿ, ಬಡು ಮೇಲೆ ಆಗ್ತೈತಿ.
ಇಲ್ಲ ಯಪ್ಪ, ಏನೋ ಕೇಳ್ತಿ.
ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ. ಅಲ್ಲೇ ನೋಡ್ತಿಲ್ಲ ಬೋಸಡಿಕಿ.
ಹ್ಮ್
ಏನೋ ನಾಯಿ ಕೊಂದಿನಂತ, ಏನೋ ಪಾಪ ಪರಿಹಾರ ಆಗೈತಂತ, ಬರ್ತೀನಿ ಬರ್ತೀನಿ ಅನ್ನಕತ್ತ. ಏನ್ ಬೇ, ಏನ್ ಹೇಳತ್ತಾನ ಬುಡ್ಬುಡಿಕೆ?
ಇಲ್ಲ ತಮ್ಮ, ಅವ್ರ ಮಾತ ಸುಳ್ಳು ಆಗೋದಿಲ್ಲ, ಖರೆ ಆಕತಿ.
ಹಾ ಹಾ,
ಅದ್ನೇನ್ ತಿಳಿಯಾತು. ಯಾವಾಗಾರ ಏನಾರ ಸಣ್ಣ ಇದ್ದಾಗ ಏನಾರ ಬಡ್ದಿರ್ಬೇಕ್ ನೀನು.
ಏನ್ ಬೇ, ಏನ್ ಗೊತ್ತೇ ಇಲ್ಲ ನನಗ. ಎಲ್ಲಿ ಹೋಗಿನ ನನಗೇನ ಗೊತ್ತ?
ಸಣ್ಣ ಇದ್ದಾಗ ಏನಾರ ಆದ್ರ ಆಗಿರ್ಬೇಕು, ನೀ ಏನ್ ತಿಳಿಯಾಕ ಕಡ್ಸ್ಕೋಬೇಡ. ಅವ್ರ ಮಾತ ಸುಳ್ಳು ಆಗೋದಿಲ್ಲ.
ಅಲ್ಬೇ ಅಲ್ಲ, ಹಿಂಗ್ ಹೇಳಿ ಮತ್ ಏನಾರ ಮಾಡಿದ್ರ ಅಂದ್ರ ಇಂಥ ಮಂದಿ ಬಾಳ ಅದಾರ.
ಏ ಇಲ್ಲ, ಹಂಗ ಅಂತವೇನಲ್ಲ ಹಂಗೆ ಹಂಗ.
ಏನ್ರ ಸುಳ್ಳು ಒಂದ್ ಸೊಟ್ಟ ಒಂದ್ ರೊಕ್ಕ ತಗೊಂಡ್ ಹೋಗೋರ್ ಮಂದಿ ಬಾಳ ಅದಾರ ಬೇ.
ಏ ಏ, ಇಲ್ಲ ಹಂಗೇನಿಲ್ಲ.
ಹಾ
ಅವೇನ್ ನೋಡೋ ಅವ್ರ ಮ್ಯಾಗ ಹಂಗೇನ್ ಲಕ್ಷ ಇಲ್ಲ, ರೊಕ್ಕ ತಗೊಂಡ್ ಹೋಗುವಂತ ಮನುಷ್ಯನ್ ಕಾಣಂಗಿಲ್ಲ.
ಹಾ,
ಅದ್ನೇನ್ ತಿಳ್ಕೊಬೇಡ. ಚಲೋ ಆಗೋ ಕಾಲ ಬಂದತಿ.
ಹ್ಮ್
ಏನ್ ಹೂ ಅನ್ನ ಕೈ ತೋರ್ಸ ನೋಡಯಪ್ಪ, ಶಾಂತ ನೋಡಯಪ್ಪ ತಮ್ಮ, ಶಾಂತ ನೋಡಯಪ್ಪ, ಶಾಂತ ನೋಡ
ಏ ನೋಡ್ಬೇ ಮತ್ತ. ಹೌದಾ?
ನೋಡ್ತೀನಿ ಯವ್ವ ತಾಯಿ ಲೋಕಾಪುರ ದುರ್ಗಮ್ಮ, ಲೋಕಾಪುರ ದುರ್ಗಮ್ಮ, ನಿನ್ನ ನೋಡಿದ್ರೆ ಸಾಕ್ಷಾತ್ ಪಾರ್ವತಿ ದೇವಿ ಕಣ್ಣಂಗ ಕಾಣ್ತಿದಿ.
ನನ್ ಮಗನ್ನ. ಹ್ಮ್ ಹ್ಮ್
ಇವಂಗ ಒಂದ್ ಸ್ವಲ್ಪ ಹೇಳು, ಏನು ನಿನ್ನ ಮೊಮ್ಮಗ, ನಿನ್ನ ಮೊಮ್ಮಗ, ನಿನ್ನ ಮೊಮ್ಮಗ
ಮಗ ಯಪ್ಪ.
ಏ ಹೋಗೋ ಮಾರ, ಹೋಗ. ಏನ್ ಹೇಳತ್ತೀನಿ ಏನೋ
ನಸೀಬು ಮಾತ್ರ ಕುಲಾಸ್ತೈತಿ.
ಏಯಪ್ಪ ನೋಡ ನನ್ ಮಗ.
ದೊಡ್ಡ ಶ್ರೀಮಂತ ನೀನು ಕಾರುಗಾಡಿಯಾಗ ಮೆರಿತಿ.
ಏ ವಲ್ಲಪ್ಪಣ, ಇದಕ್ಕೆಲ್ಲ ಒಪ್ಪುದಿಲ್ಲ.
ಏ ಹಂಗ ಅನ್ನಕ್ ಹೋಗ್ಬೇಡ ತಮ್ಮ.
ಕಾರು ಗಾಡಿಯಾಗ ಮೆರಿತಿ. ನನ್ನ ಕಡೆ ಒಂದು ಔಷಧ ಐತಿ, ಬೆಳ್ಳಿ ಬೇಡಂಗಿಲ್ಲ, ಬಂಗಾರ ಬೇಡಂಗಿಲ್ಲ, ನಿನ್ನ ಕಡೆಯಿಂದ ರೊಕ್ಕ ಬೇಡಂಗಿಲ್ಲ. ಆ ನಿನಗೊಂದು ವಿಷಯನ ಹೇಳ್ತೀನಿ, ಬಾಳ ಕಿವಿಗೊಟ್ಟು ಕೇಳು.
ಹಾ, ಏನ್ ಕೇಳ್ಬೇಕ್ ನಾನ?
ಆದ್ರೆ ನಿನ್ನ ಯೋಗ ಮಾತ್ರ ನನಗ ಕಣ್ಣಾಗ ತುಂಬಿಕೊಂಡು ಬಿಟ್ಟೈತಿ.
ಹ್ಮ್.
ನಿನಗ ದೊಡ್ಡ ಶ್ರೀಮಂತನಾಗಿ ಕಾರು ಗಾಡಿಯಾಗ ಮೆರಿತಿ. ನಿನಗ ಬಂಗಾರದ ಒಂದು ನಾಯಿ, ಬಂಗಾರದ ನಾಯಿ ಒಲಿದದ ನಿನಗ.
ಏ ಮರ, ಏನ್ ಬಂಗಾರ ನಾಯಿ ಅದನ್ನಾಗತ್ತಲ್ಲ, ಏನ್ ಏನ್ ನನ್ಗೆ ಏನ್
ಇಲ್ಲ,
ಏ ಯಪ್ಪ ಇಲ್ಲ ನನ್ನ ಮಗನ, ಏನ್ ಚಲೋ
ಏನ್ ಬೇ ಇದೆ?
ಬಂಗಾರದ ನಾಯಿ ಒಲಿತೈತಿ.
ಆಗೋ ಕಾಲ್ ಬಂದತಿ, ಏನ್ ತಲೆ ಕೆಡಿಸ್ಕೋಬೇಡ.
ಹಾ,
ಈಗ ನಾ ಏನ್ ಮಾಡ್ಬೇಕು ಹಂಗಾರ?
ನಾ ಹೇಳಿದಂಗೆ ಕೇಳಿದ್ರೆ ಅಷ್ಟೇ ಸಾಕು.
ಹೌದಾ?
ಹಾ,
ನೀವ್ ಹೇಳ್ದಂಗ್ ಕೇಳಿದ್ರಪ್ಪ ಅಂದ್ರೆ ಎಲ್ಲಾ ಅದೃಷ್ಟ ಹೊಲ್ದು ಬರ್ತದ ಹಂಗಾರ?
ಎಲ್ಲ ಅದೃಷ್ಟ ನಿನ್ನ ನಿನ್ನ ಮನಿ ಬಾಗಿಲಿಗೆ ಬಂದು ಬೀಳ್ತದ. ನೀ ಹೂ ಅಂದ್ರೆ ಮಾತ್ರ.
ಹೌದಾ?
ಹ್ಞೂ ಅಣ್ಣ ತಮ್ಮ.
ಆಯ್ತಾಳ ಹಂಗಾರ. ಏ ನೋಡ್ಬೇ ಮತ್ತೆ ಎಲ್ಲಿದ?
ಇಲ್ಲ ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹಂಗ ಅನ್ನಕ್ ಹೋಗ್ಬೇಡ. ಹ್ಞೂ ಅಣ್ಣ, ಹ್ಞೂ ಅಣ್ಣ, ಚಲೋ ಆಕತಿ.
ಹಾ
ಆಯ್ತಾಳ ಹಂಗಾರ ಬಾ, ನೀವ್ ಹೇಳ್ದಂಗ್ ಕೇಳ್ತೀನಿ ಬರ್ರಿ.
ಆಯ್ತು, ಬಿಡು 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 ಅಂತ ಐತಿ, ಬಿಡು ಮೇಲಾಗತೈತಿ. ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ, ಅಲ್ಲೇ ನೋಡ್ತಿ ಬೋಸುಡಿಕ್ಕಿ. ಹಾ, ರಾಮಚಂದ್ರ ರಾಮಚಂದ್ರ. ಹಾ ಬಾ,
ಹೇಳಯ್ಯಪ್ಪ ಅಂದ್ರೆ ಚಂತ ಹಂಗ ಹೇಳ ತಮ್ಮ.
ಹೇಳ್ತೀನಿ ಬೇ, ಹೇಳ್ತೀನಿ.
ಹೇಳಪ್ಪ ನೋಡ,
ಎಲ್ಲಾನು ನಿನ್ನ ಮೊಮ್ಮಗಗೆ ಎಲ್ಲಾನು ಉದ್ಧಾರ ಮಾಡ್ತೀನಿ.
ಮಾಡಪ್ಪ,
ಅವನ್ ದೊಡ್ಡ ಅದೃಷ್ಟದ ಬಾಗಲ ತೆಗೆದು ಕೊಡ್ತೀನಿ.
ಬಾಳ್ ಚಲೋ ಆಕತ್ ನೋಡಪ್ಪ. ಯಪ್ಪ ನಿನ್ ಪುಣ್ಯದಿಂದ ನಿನ್ನ ಹೆಸರು ಹೇಳ, ನಾವು ಇದ್ ಮಾಡ್ದ ಬಾಳ ತ್ರಾಸ ಐತೆ ಅವಂಗ.
ಹ್ಞೂ ಯವ್ವ, ಹ್ಞೂ ಯವ್ವ,
ಹೋಗಿ ಬರ್ತಾನ ನನ್ನ ಮೊಮ್ಮಗ ಚಲೋ ಆಗೋ ಕಾಲ್ ಬಂದತಿ, ಮಾಡಿ ಏನ್ ಮಾಡಿ ಮುಕ್ಕೊತ್ತು ಮುಗಿಸ್ಬಿಡಪ್ಪ.
ಯಮ್ಮ ಯಾವ ನಿಂದ್ರ ಬೇ ನೀನ, ನಂಗೆ ಹೆದ್ರಿಕ್ ಬರ್ತೈತಿ ಏನ್ರ ಮಾಡಿದಂದ್ರ.
ಏನಿಲ್ಲ ತಮ್ಮ, ಹಂಗೇನಿಲ್ಲ, ಹಂಗೇನ್ ಮನುಷ್ಯ ಆಗಿಲ್ಲ.
ಯಾವ ಅಲ್ಲೇವ, ನಾ ನಿಂತ್ರ ನಾನ ಏ ನಾ ನಿಂತ್ರ ನಾನ ಇಲ್ಲಿ ನಿಂದ್ರ ಇಲ್ಲ, ನಾನು ಹೋಗಿ ನೋಡ್ ಮತ್ತ.
ಹೋಗಿ ಬಾ, ಹೋಗಿ ಬಾ ತಾಯಿ, ಹೋಗಿ ಬಾ, ಹೋಗಿ ಬಾ,
ಅಯ್ಯ ಹಂಗ ಮಾಡ್ಬೇಡ ನನ್ನ ಮೊಮ್ಮಗನ, ಹಂಗ ಮಾಡ್ಬೇಡಪ್ಪ. ಹಂಗ ಅವಸರ ದಗದ ದಗದೈತ ನನ್ ಕೆಲಸ, ಹೋಗಿ ಬರ್ತಾನ ನಾ ಮಾತು ಬರ್ತಾನ.
ಹೋಗಿ ಹೋಗಿ ಬಾ ತಾಯಿ, ನೀನು
ಬರೇ ದಗ ದಗದ ಅಂತಲ್ಲ, ಹೋಗ್ ಹೋಗ್ ನೀ,
ಹಂಗ ಸಿಟ್ಟಿಗೆ ಬರ್ಬೇಡ ನನ್ನ ಮಗನ.
ಹೋಗಿ ಬಾ.
ಹೋಗ್ ಹೋಗ್ ನೀ. ನಾನು ಆಯ್ತಾಳ ಹುಡ್ಗುಡಿಕ್ಯಾರ ಆಯ್ತಾಳ ಯವ್ವ, ನೀ ಹೋಗ್ಬೆ.
ಹಾ ಹಾ ಬಾ,
ಓಲೆ
ಹೋಗಿ ಬಾ ತಾಯಿ, ಹೋಗಿ ಬಾ ತಾಯಿ, ಹೋಗಿ ಬಾ.
ಹಾ ನೀ ಬರೋತ್ನ್ಯಾಗ ನಾಲ್ಕು ಟಿಫನ್ ತೊಗೊಂಬಾರ.
ಹಾ
ಆಯ್ತು ಹೋಗ್ಬಿಡ್ರಿ.
ನಿನ್ ನೋಡಿದ್ರೆ ಸಾಕ್ಷಾತ್ ಗುಡ್ಡದ ಎಲ್ಲಮ್ಮನ್ನ ನೋಡಿದಂಗ ಆಗತ್ತವ್ವ. ನಿನ್ನ ಮೋತಿ ಮೇಲೆ ಲಕ್ಷಣ ಬಹಳ ಚಲೋ ಐತಿ. ನಿನ್ ಯೋಗ, ನಿನ್ನ ಮೊಮ್ಮಗನ ಯೋಗ ತೆರೆಯೋದೈತಿ.
ನೋಡ ಮತ್ತ ನಾವ್ ಹಾದಿನ ಬಂಗಾರ ಏನ ಏನ್ ಕಿರ ಕೇಳಿ ಮತ್ತ ನೋಡ ಮತ್ತ ನೋಡ ಮತ್ ನಾಳೆ ನಮ್ಮ ಅಮ್ಮ ಅಂದು ನಾ ನಿಮ್ಮ ಮಾಮ ಕೊಡ್, ನಿಮ್ಮ ಮಾಮ ಗಳಿಸಿದ ಗಂಟೆ ಎಲ್ಲಿ ಇಟ್ಟಿ ಕೊಡ, ನಾನು ಅನ್ನಕ್ ಹೋಗ್ಬೇಡ.
ಏ ಏನಿಲ್ಲ ಏನಿಲ್ಲ, ಒಂದ್ ರೂಪಾಯಿ ಕೇಳಲ್ಲ. ಹೇ ಇಲ್ಲ ಇಲ್ಲ, ಬಿಡು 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 ಅಂತ ಐತಿ, ಬಿಡು ಮೇಲೆ ಆಗ್ತೈತಿ. ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ, ಅಲ್ಲೇ ನೋಡ್ತೀವಿ ಬೋಸುಡಿಕೆ.
ಏ ಹಂಗಲ್ಲ ನೋಡ್ ಮತ್ ನಿಮ್ ಮೊದಲ ನೀವು ಮುಡ್ಬುಡ್ಕ್ಯಾರ ಬಾಳ ಬಿಡ ಬಂದ್ ನೀವು
ಇಲ್ಲವ್ವ, ನಾವು ಅವ್ರಲ್ಲ.
ನೋಡ್ ಮತ್ತ
ನೋಡ್ಬೇ.
ಇಲ್ಲ ಇಲ್ಲ,
ನೋಡ ನಾ ಮತ್ ವಾದ ನನ್ನ ಮೊಮ್ಮಗನ ಮತ್ ನಾನು ಅವನ ಮೇಲೆ ಹೊರಗ್ ಅವನ ಮ್ಯಾಲ ಮನಿ ಬಿಟ್ಟು ಹೋಗಿರ್ತಾನ.
ಹೋಗಿ ಬಾ ತಾಯಿ, ಹೋಗಿ ಬಾ, ಹೋಗಿ ಬಾ ತಾಯಿ.
ಮತ್ ನಾಳೆ ನಮ್ಮ ಮನ್ಯಾಗ ಜ್ವಾಳ ಇಲ್ಲ ಕಾಳಿಲ್ಲ ಒಟ್ಟು ತುಂಬ್ಕೊಂಡ್ ತಗೊಂಡ್ ಹಾರ ಏನ್ ಮಾಡ್ಲಾನ?
ಇಲ್ಲ ತಾಯಿ, ಹೋಗಿ ಬಾ ತಾಯಿ, ನೀ ಹೋಗಿ ಬರ್ಬಾರ್ದು, ಎಲ್ಲ ಬರೋಬ್ಬರಿ
ಆಯ್ತಾಳಮ್ಮ,
ಒಂದ್ ಹತ್ತು ರೂಪಾಯಿ ಕೊಟ್ಟು ಬಿಡ.
ಮಾಡ್ತೀನಿ, ಹೋಗು ತಾಯಿ.
ಆಯ್ತು ಕೊಡ್ತೀನಿಮ್ಮ, ಹೋಗ್ಬಿಡು.
ಬಿಡು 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 ಬಿಡು,
ಹ್ಮ್
ಹ್ಮ್ ಹೋಗ್ರಿ, ಕರ್ಕೊಂಡ್ ಹೋಗ್ರಿ ನೀವು.
ಹೋಗಿ ಬಾ ತಾಯಿ, ಹೋಗಿ ಬಾ ತಾಯಿ. ಹಾ ಬರಿ ಸಾವುಕಾರ ಬರಿ. ತಮ್ಮ ಒಂದು ಮನಸ್ಸಿನಲ್ಲಿ ಇಟ್ಕೋ, ನಾನು ಯಾವುದೇ ರೀತಿ ಹೇಳ್ತೀನಿ ಆ ರೀತಿ ನೀನು ಒಂದು ಮಾಡದೇ ಇದ್ದರೆ ಅದು ಬಂಗಾರ ನಿಧಿ ಬರುದಿಲ್ಲ, ಬರು ಆಗ್ಬಿಡತ್ತ.
ಹ್ಞೂ ಹಾ
ಬಿಡು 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 ಬಿಡು.
ಹೇಳ್ಬೇಕು ಹಂಗಾರ ನಾನ ನೀವೇನ್ ಮಾಡ್ತೀರಿ ಅದನ್ನ ಮಾಡ್ಬೇಕು ನಲ್ಲ.
ಹೌದು, ಹಾ
ಅಂದಾರ ನಾ ಬಂಗಾರ ಅದ್ ನಾಯಿ ಸಿಗ್ತೈತ್ ನಿಧಿ, ಇಲ್ಲ ಅಂದ್ರೆ ಸಿಗುಲ್ಲ.
ಸಿಗ್ತದ, ಇಲ್ಲಾಂದ್ರೆ ಇಲ್ಲ, ಬುರ್ಬುಷ.
ಆಯ್ತಾಡ್ರಪ್ಪ, ನೀ ಹೆಂಗ್ ಹೇಳ್ತೀರಿ ಹಂಗ ಕೇಳ್ತೀನಪ್ಪ ಅಂದ್ರೆ ಯಾಕೋ ನನ್ನ ಅದೃಷ್ಟ ತೆಗಿಯಂಗ್ ಕಾಣ್ತತಿ, ಅದು ಹಾಗೆ ಹೋಗ್ಲಿ ಅವನು.
ಹಾ ಹ್ಮ್ ಯಾಕೊಂದು ಅಷ್ಟು ಮಾಡಪ್ಪ.
ಏನ್ರಿ ಆಯ್ತ್ ಬರ್ರಿ ಹಂಗ್ರಿ, ಏನ್ ಮಾಡೋಣ್ರಿ ಈಗ?
ಹಾ ಈಗ ನಾನು ಏನ್ ಹೇಳ್ತೀನಿ ನೋಡ್ತಮ್ಮ, ನಾನು ಮಾಡಿ ತೋರಿಸ್ತೀನಿ, ಆ ರೀತಿ ಮಾಡ್ಬೇಕು.
ಹಾನ್ರಿ. ಹಾ ಹಾ ಹಾ
ಹಾ
ಏನ್ ಗಂಟು ಬಿದ್ದು ಮಾರ, ಏನ್ ಮಾಡ್ಬೇಕಂತ ಏನಿಲ್ಲ.
ಹಾ ನೋಡಿಲ್ಲಿ
ಹಾ
ನಾಯಿ ಹೆಂಗ್ ಕುಂದಿರ್ತತಿ,
ನಾ ಹೆಂಗ್ ಕುಂದಿರ್ತೈತ್ ಕುಂದ್ರಬೇಕಾ?
ಹಿಂಗ್ ಕುಂದಿರ್ತತಿ.
ಹಿಂಗ್ ಕುಂದ್ರಬೇಕಾ?
ಹಾ, ಹಂಗ ನಾಯಿಗತಿ ಕುಂದಿರ್ಬೇಕು, ನಾಯಿಗತೆ ಹಿಂಗ್ ಹೋಗ್ಬೇಕು, ನಾಯಿಗತಿ.
ಹಾ
ಹಾ ಹೌದು.
ಹಾ
ಹಾ ನಾಯಿಗತಿ ಒದರ್ಬೇಕ.
ಹಾ ಹೆಂಗ್ ಕುಂದಿರ್ತೈತ್ರಿ?
ನಾಯಿ ಹೆಂಗ್ ಒದರ್ತತಿ? ಹ ಹ್ಮ್ ಹೇಳ್ತದ ಗೊತ್ತತಿ.
ಹಾ
ಹಾ, ಅದೇ ರೀತಿ ಆಳ್ಬೇಕು.
ಹಾ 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 ಏ ನಂಗೆ ಗೊತ್ತಿಲ್ರಿಪ್ಪ.
ಹ್ಮ್ ಆಳು. ಏ ಗೊತ್ತಿಲ್ಲ ಅಂದ್ರ ಹೂ ವಚ್ಚಲೆ, ಇನ್ನು ವಚ್ಚಲೆ, ಇನ್ನು ವಚ್ಚಲೆ, ಬರಾಕತತಿ ಬರಾಕತ್ತತಿ. ಹಾ ಬರಾಕತತಿ, ಬಂಗಾರ ನಾಯಿ ಬರಾಕತ್ತತಿ, ಭಕ್ತ ಸನೇಕ ಬರಾಕತ್ತತಿ. ಹಾ ಈಗ ಅದನ್ನ ಸಾಕ. ಈಗ ನಾಯಿ ಹೆಂಗ್ ಮಾಡ್ತದ ಗೊತ್ತನ?
ಹಾ ಹಾ
ನಾಯಿ ಹುಚ್ಚ ಹೆಂಗ್ ಹೋಯ್ತೈತಿ? ಹಾ ಹಿಂಗ್ ಕಾಲ್ ಎತ್ತರಿಸಿ. ಹಾ ಹಾ ಬರಾಕತತಿ. ಹಾ ಹಾ ಹೋದ್ರು.
ಹಾ
ಮತ್ ರಾಯ ರಾತ್ರಿ ಕಲ್ಲು ಹೋಗಿದ್ರೆ ಹೆಂಗ ಅಳ್ತತಿ? ಇನ್ನೊಮ್ಮೆ ವಚ್ಚಲೆ ವಚ್ಚಲೆ ಬಂತ ಬಂಗಾರ ನಿಧಿ ಬಂತು. ಹಾ ಬರ್ತದೆ, ಬರಾಕತ್ತತಿ. ಇನ್ನು ವಚ್ಚಲೆ. ಹಾ ನಾಯಿಗತಿ ನಡಿ ಬಗಳ ಬಂತು ನಾಯಿ, ಬಂಗಾರ ನಾಯಿ ಬಂತ. ಹಾ ಹಾ ಅಷ್ಟು ಬಿಡಿಗ.
ಹಾ
ಈಗ ನಾಯಿ ಆ ಬಗುಳ್ದ ಹೆಂಗ್ ಬಗಳ್ತಾವ? ಹಾ ಕಲ್ಲು ಹೋಗಿದ್ರೆ ಹೆಂಗ ಅಳ್ತಾವ? ಸಣ್ಣ ನಾಯಿ ಮರಿ ಹೆಂಗ ಅಳ್ತಾವ? ಹಾ ಬಂತ ನಾಯಿ, ಬಂಗಾರ ನಾಯಿ ಬಂತು. ಈಗ ಸದ್ಯ ನಿನ್ನ ಮನಿ ಬಾಗಲ್ದಾಗ ಬೀಳಾಕತ್ತತಿ. ನಿನ್ನ ಮನಿ ನಾಯಿ ಬಂಗಾರ ನಾಯಿ ಬಂತು, ನಿನ್ನ ಅದೃಷ್ಟದ ಬಾಗಿಲು ತೆರಿಗೆ ಆಗತ್ತತಿ.
ಹೌದಾ?
ಇನ್ನೊಂದ್ ಸ್ವಲ್ಪ ಇನ್ನೊಟ್ಟು ಬಗಳ ನಾಯಿಗತಿ ಬಗಳು.
ಹೆಂಗ್ ಬಗಳ್ಬೇಕು?
ಹಾ ಬಂತು ನಾಯಿ ಬಂತು.
ಈ ನನ್ನ ಮಕ್ಳು ಏನ್ ಮಾಡಕತ್ತಾರ ಇಲ್ಲಿ ನೋಡ್ತ ನಿಂದ್ರಿ.
ಈಗ ನೀನು ನಾಯಿ ಬಂಗಾರದ ನಾಯಿ ಕಡೆ ಬರತ್ತ ಒಂದ್ ಕೆಲಸ ಮಾಡಿ ನೀನು. ಹಾ ಈಗ ನಿನ್ಗೊಂದು ಓಟ ನಾನು ಅಲ್ಲಿ ಪೂಜೆ ಮಾಡ್ತೀನಿ ನಿನ್ನ ಹೆಸರಲ್ಲಿ. ನೀನು ನಾಯಿ ಹೆಂಗ್ ಬಗಳ್ತತ್ತಲ್ಲ ಹಂಗ ಬಗಳ್ಕೊತ ಇಲ್ಲೇ ಇರು. ನಾಯಿ ಸನೇದ್ರಾಗ ಇಲ್ಲೇ ಬರಾಕತ್ತೈತಿ, ನಾನು ತಗೊಂಬಂದು ಪೂಜೆ ಮಾಡ್ಕೊಡ್ದ ನೀನು ಮುಂದೆ ಬಂದು ಬಂಗಾರ ನಾಯಿ ಬೀಳ್ತತಿ. ಅಷ್ಟ ಅಲ್ಲ, ಮತ್ತ ನಾಯಿ ಎಲ್ಲಿ ಒಂದಕ್ ಮಾಡ್ತತ್ತಲ್ಲ, ಹಾ ಅಲ್ಲಿ ಮೂರ್ ಮೂರ್ ತೆಗ್ ತೆಗಿ, ಮೂರ್ ತೆಗ್ ತೆಗದ ಮೂರ್ ಸಲ ಅದನ್ನ ಹಡ್ಡಿ ಹಡ್ಡಿ ಇದು ಮಾಡು.
ಹಾ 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 ಮೂರ್ ಸಲ ಆಟಬೇಕು ಅದನ್ನ. ಹಾ
ಅಲ್ಲಿ ಏನೈತಿ ಬಂಗಾರದ ನಾಯಿ ಉದ್ಭವ ಆಕತಿ.
ಹೌದಾ?
ಹ್ಮ್ ಇನ್ನು ನನ್ನನ್ನ ಇರ್ತಾರೆ, ನೀ ಮಾಡಿ ವ್ಯವಸ್ಥೆ.
ಹಾ ಏನ್ ಮಾಡ್ಬೇಕು ನಾನ?
ಅದನ್ನ ನಾಯಿಗತ್ತೆ ಬಗಳೀಗ.
ಹಾ
ಆ ಅಲ್ಲಿ ನಾಯಿ ಒಂದು ಕೆಲ್ ಮಾಡಿದಿತ್ತ, ಅಲ್ಲಿ ಹೋಗಿ ಮೂರ್ ತಗೊಂಡ್ರೆ ಕೆಬರು ಕೆಬರು ಅಲ್ಲಿ ಬಂಗಾರದ ನಾಯಿ ಬರ್ತೈತಿ.
ಹಾ ಹಾ
ನಿನ್ ನಸೀಬ್ ತೆರಿತೈತಿ, ಅದೃಷ್ಟ.
ಹೌದಾ?
ನಿನ್ನ ನಸೀಬದಾಗ ನೀ ಕಾರ್ ಗಾಡಿಯಾಗ ಮೆರೀತಿ.
ಹೆಂಗ್ ಬೊಗಳ್ಬೇಕು?
ನಾಯಿಗತ್ತೆ ಓ ಓ ಅಂತ ಬಗಳು.
ಹೌದಾ?
ಹಾ
ಅವ್ ಅವ್
ಹಾ ಬಗಳು ಕುಂದ್ರ, ನಾ ಹೊಳ್ಳಿ ಬರ್ತೀನಿ, ಪೂಜೆ ಮುಗಿಸ್ಕೊಂಡ್ ಬರ್ತೀನಿ ಬಗಳು.
ಹೇ ಯಾಕ್ಲೇ ರಾಮ ಹಿಂಗ್ಯಾಕ್ ಬಾಗಕತ್ತಿ?
ಏ ಏ ಹುಚ್ಚಲ್ಲ ಕಿಸಬಾಯ ಕಿಸಬಾಯ.
ಹುಚ್ಚ ಗಿಚ್ಚ ಹಿಡದೇನ? ಹಾ ಹಾ
ನಾ ಏನ ನನ್ ಮುಖದೊಳಗ ಅದೃಷ್ಟ ಕುಲಾಯ್ಸಕತ್ತಂತ, ಲಕ್ಷ್ಮಿ ಹಂಗ ತಕ್ಕ ತಾಯಿ ತಕ್ಕ ತಾಯಿ ಕುಣ್ಯಾಕತ್ತಾಳಂತ.
ಹಾ ಹಾ
ಅದಕ್ ಬುಡುಗು ಬುಡುಕೆ ಹೋದ ಜನ್ಮದಾಗ ಏನ ಪಾಪ ಮಾಡಿದ್ನಂತ ನಾನ, ನಾಯಿ ಕೊಂದಿದ್ನಂತ. ಅದಕ್ಕ ಈಗ ಆ ನಾಯಿ ನಿಧಿ ಆಕೆ ನಿಧಿ ಆಗಿ ಬರ್ತೀನಿ ಬರ್ತೀನಿ ಅನ್ನಕತ್ತಾಳಂತ. ಅದಕ್ ಹಿಂಗ್ ಮಾಡಂತ ಕುಂದ್ ಹೇಳಿ ಹೋಗ್ಯಾನ ಡೆಪ್ಪ ಬುಡ್ಬುಡ್ಕೆ.
ಹೋಗೋ ನೀನ ಆ ಬುಡ್ಬುಡ್ಕೆ ಮಾತು ಕೇಳಿದ್ಯಾ?
ಆ ಏ ಏನಾತ ಇವಂಗ? ಏ ಏ ಅವ್ನ ಹುಚ್ಚಿಡಿತೇನಂತ ನೋಡಿ ನಿನಗ.
ಅಲ್ಲಲ್ಲಿ ಎಷ್ಟರ ಬುದ್ಧಿವಂತರ ಅದಿರಿ ನೀವು.
ಹಾ
ಹೋಗಿ ಹೋಗಿ ಕಲ್ತವ್ರ. ಆ ಕುರು ಮಾಮನ್ ಮಾತ್ ಕೇಳಿನಿ, ಬುಡ್ಬುಡ್ಕೆನ್ ಮಾತ್ ಕೇಳಿನಿ, ಟ್ಯೂ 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 ಮಾಡ್ತಾರ ಅವ್ರ ಮಾತ್ ಕೇಳಿನಿ ಅಂದ್ರ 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 ಹೆಂಗ?
ಹಾ
ಎಲ್ಲನ ಬಾ ತೋರ್ಸ್ ಬಾ ಬುಡ್ಬುಡ್ಕೆ ನೋಡೋನು
ಏ ಅವ ಏನ್ ಲೇಪ ನನಗೆ ಏನೇ ಅದೃಷ್ಟ ಬರ್ತೈತಿ ಆದ್ ಬರ್ತೈತಿ ಅಂತ ಹೇಳಿ ಪೂಜೆ ಮಾಡ್ತೀನಿ ಅಂತ ಹೇಳಿ ಹಿಂಗ ಹೋಗ್ಯಾನ ಈ ಕಡೆ.
ನೋಡೋಣ ಬಾ. ಎಲ್ಲ ನೋಡಿ ತೋರ್ಸ್ ನೋಡಿ ಅವನ.
ಹಿಂಗ ಹೋಗ್ಯಾವ.
ಹಿಂಗ ಹೋಗ್ಯಾನ? ಇಲ್ಲಿ ಹಿಂಗ?
ಹೌದ್ ಹೌದಪ್ಪ.
ಈಶೆ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ, ನಾನೆಂದಿಗೂ ನಿನ್ನವನೇ, ನಾನೆಂದಿಗೂ ನಿನ್ನವನೇ. ಯಪ್ಪ ರಗಡ್ ರಗಡ್ ಆತಪ್ಪ ಅವನವನಳ. ಅವನು ನೀವು ಡ್ರೆಸ್ ಮೊದಲ ಅವನವ ಅವ ಬುಡಿ ಬುಡ್ಕಿ ಶಿವ್ಯ ಜಳಕ ಮಾಡಾಕತ್ತಿದ್ದ, ಅವ್ನ ಹಾಕೊಂಡ್ ಬಂದಿನಿ. ಅವ ಅವ್ನ ನಾಯಿಗತ್ತೆ ಬಗಳ ಬಗಳಾಕ ಹಚ್ಚ ಕೆರಿಂದ ಬಂಗಾರ ಉಂಗ್ರ ಎತ್ತದನ ಮಗಗ ಅವಂಗ. ಅವೆಲ್ಲ ಏನೋ ಪುಗ್ಸಟ್ಟಿ ಅಂತ ತಿಳ್ದಾನ. ಅವನು ಚಾನ್ಸ್ ಆಗೈತಿ ಇವತ್ತೆಲ್ಲ. ಅವ್ನ್ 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 ಬರ್ಕೊಡ್ದ ನಾ ಮೊದಲು ಕಡಿಯಾಕ ಆಗ್ಬೇಕ, ಇಲ್ಲಂದ್ರೆ ನನ್ನ ಹೆಂಡಿ ಕೆಡುತ್ತಾನ. ಈಗ ಆನಂದ ಆತಪ್ಪ, ತುಡುಗ್ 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 ಮಾಡಿದಂಗ ಆತ್. ಅರ್ಬಿ ಅರ್ಬಿ ಡ್ರೆಸ್ ಆತ್. ಈಗ ಈಗ ಏನೇನು ಕೊಟ್ಟಾರ ಏನೇನು ಆಗ್ಯಾವ ನೋಡ್ತೀನಿ. ಹಾ ಆರಾಮಾಯ್ತಪ್ಪ. ಈಗ ಎಷ್ಟಾಗ್ತಿದು? ಅಲ್ಲೇ ಆ ಗಿಡ್ಡ ಹುಡುಗಿ ಅಪ್ಪನ ಕಡೆ ಹತ್ತು ಸಾವಿರ ತಗೋನಿ, ಇಲ್ಲೇ ನಾಲ್ಕು ಉಂಗ್ರ ಬಂಗಾರದು. ಇವತ್ತಿನ ಕಲೆಕ್ಷನ್ ಐವತ್ತು ಸಾವಿರ ಆಗ್ಬಿಟ್ಟದ. ರಾಮ್ ರಾಮ್ ಕೊಂಡಳ್ಯಾರು ಆಗ್ಲಿ ಇವ್ರಾಗ್ಲಿ ಅವ್ರಿಗಿಂತ ಹೆಚ್ಚಿಗೆ ನಾನು ಇವತ್ತು ದುಡಿದು ಬಿಟ್ಟಿನಿ. ಆದ್ರ ಬುಡ್ಬುಡ್ಕ್ಯಾರ ವೇಷ ಹಾಕೊಂಡು ಮಾತಾಡೋದು ಬಾಳ ಡೇಂಜರ್ ಐತಿ. ಅದು ಏನ್ ಮಾಡೋದು, ಮಾತನ ಭಾಷೆನ ಫರಕ್ ಆಕಾವು. ಆದ್ರ ಇವತ್ ಚಾನ್ಸ್ ಆಗೈತಿ.
ಹಾ ಇಲ್ಲೇ ಅದಾನ.
ಇಲ್ಲೇ ಅದಾನವ. ಇವ ಬೆಕ್ಕದಾರತೆ ಪಕ್ಕಕ್ಕೆ ಹಿಡಿಬೇಕು ಅವನ್ನ.
ಹಾ ಹಿಡೀನ್ ಹಿಡೀನ್ ಬಾ ಹಿಡೀನು ಆ ಮಗನ್ ಮಾಡೋನು ವ್ಯವಸ್ಥೆ ಬರಬ್ಬರಿ ಮಾಡೋಣ.
ಹಾ ಈಗ ಆ ಸಿಕ್ ನೋಡ್ರಿಪ್ಪ,
ಬಲಿ ಬಲಿಗ್ ಬಿತ್ ಮೀನು ಬಲಿಗ್ ಬಿತ್.
ಸಿಕ್ ನೋಡ್ರಿ, ಸಿಕ್ ಈಗ.
ಯಾರಪ್ಪ ನೀವ್ ಯಾರು?
ಏ ನಾವು ಯಾಕ ಗೊತ್ತೈತಿಲ್ಲ
ಬಂಗಾರ ಪೂಜೆ ಮಾಡಾಕತ್ತೀನಿ ನಾ.
ಪೂಜೆ ಮಾಡಾಕತ್ತಿ ಏ ನಿನಗ
ಪೂಜೆ ಮಾಡತ್ತೀನಿ, ನಿನಗೆ ಬಂಗಾರ ನಾಯಿ ಬೇಕಿಲ್ಲ? ನನಗ್ ಗೊತ್ತೈತಪ್ಪ,
ದೋಸ್ತ ದೋಸ್ತ ದೋಸ್ತ, ತಡಿ ತಡಿ ತಡಿ.
ಆ ಏನಾತ
ಎಲ್ಲೋ ನೋಡಿ
ನಾನು ಪೂಜೆ ಕೂತೀನಿ ಪೂಜೆ ಕೂತೀನಿ ಪೂಜೆ ಕೂತೀನಿ, ನಿನಗ ನಾಯಿ ಬರ್ತೈತಿ, ನಾಯಿ ಬಂಗಾರ ನಾಯಿ, ಹ್ಮ್ ನಾಯಿ ಬರ್ತೈತಿ, ಬಂಗಾರ ನಾಯಿ ಬರ್ತೈತಿ.
ಎಲ್ಲೋ. ಏ ದೋಸ್ತ, ಇವ ಈ ಡ್ರೆಸ್ ನನ್ನುವ, ಇವು ನನ್ನುವ ದೋಸ್ತ ಡ್ರೆಸ್.
ಇನ್ನುವ ಇನ್ನು ಅಂದ್ರೆ ಹೆಂಗ ಎದಕ್ ತಂದೇವ್ನ?
ಅಲ್ಲಪ್ಪ
ನಾನು ನಮ್ ಸಾಲ್ಯಾಗ ನಾಟಕ ಗ್ಯಾದರಿಂಗ್ ಇತ್ತ.
ಹಾ
ಆ ಗ್ಯಾದರಿಂಗ್ದಾಗ ನಮ್ ಸರ್ ಹೇಳಿದ್ರು ಬುಡ್ಬುಡ್ಕೆನ್ ವೇಷ ಹಾಕೊಂಬ ಅಂತ ಹೇಳಿ.
ಹಾ
ನಾನು ವೇಷ ತಗೊಂಡ್ ಜಳಕ ಮಾಡಿ ಅಲ್ಲಿ ಹಾಕಿನಿ, ಇವ್ ತಗೊಂಡ್ ಪಾರಾಗ್ಯಾರ ನೋಡ್ ದೋಸ್ತ.
ಹಾ ಹೌದಾ?
ಅಲ್ಲ ಭಕ್ತ, ನಾನು ಪೂಜೆ ಮಾಡಾಕತ್ತೀನಿ ಭಕ್ತ.
ಆ ದೋಸ್ತ, ಇವ ನಾವ್ ಮೂರನ್ ಹುಚ್ಚ ಕೆಟ್ಟ ಹುಚ್ಚದಾನ ಇವ.
ಹುಚ್ಚ
ನೀ ಹೋಗಿ ಹೋಗಿ ಹುಚ್ಚನ ಮಾತು ನಂಬಿಯಲ್ಲ.
ಏ ಹೋ ಮಾರ, ಏನೇನೋ ಮಾಡ್ತೀನಿ ಅಂತ ಬಂದಪ್ಪ, ಅದಕ್ಕೆ ನೋಡ ಹಿಂಗ್ ಹಿಡ್ಕೊಂಡಿ ನಾವ.
ಏ ಬಾಳ್ ಹುಚ್ಚದಾನ ದೋಸ್ತ ಇವ.
ನಾಯಿ ಬಂತು, ನಾಯಿ ಬಂತು, ಬಂಗಾರ ನಾಯಿ ಬಂತು, ಬಂಗಾರ ನಾಯಿ ಬಂತು, ನಿನಗೆಲ್ಲ ಬಂಗಾರ ನಾಯಿ ಬರ್ತೈತಿ.
ಏ ಎಲ್ಲಿ ಬಂಗಾರ ಆಯ್ತತಿ?
ಏ ಏ ಎಲ್ಲಿನ ಬಂಗಾರ ನಾಯಿ ಡ್ರೆಸ್ ನನ್ನೂ ಅದಾವ.
ಓ ಬಂಗಾರ ನಾಯಿ ಬಂಗಾರ ಅದೇ.
ಸರಿ ದೋಸ್ತ, ತೆಗಿಯವನ ತೆಗಿಯವನ.
ಏನ್ ಏನಪ್ಪ ನಿನ್ನ ಡ್ರೆಸ್ ಆಯ್
ಹಾ ಮತ್
ಏ ಅವನು ಡ್ರೆಸ್ ಹಾಕೊಂಬಂದ ಅಂತಲ್ಲ ಹುಚ್ಚ, ಏನ್ ಹುಚ್ಚ ನಮ್ಗೇನ್ ಗೊತ್ತಿಲ್ಲ ಏನ. ಏ ಏ ಜಾಕೆಟ್ ಕೇಳಿ,
ಬಿಚ್ಚ ಅದೊಂದು
ಬರ್ತೈತಪ್ಪ,
ಬಿಚ್ ಬಿಚ್.
ಯಾವ ಬಂಗಾರ ನಾಯಿ ಬರ್ತೈತಿ?
ಬಂಗಾರ ನಾಯಿ
ಅಲ್ಲಿ ಬರಾಕ್ತತಿ.
ಏನ್ ಬರ್ತೈತಿ?
ಬರ್ತೈತಿ, ಬಂಗಾರ ನಾಯಿ.
ತೆಗೆ ಜಗ್ಗ.
ಏ ಪೂಜೆ ಮಾಡ್ತೀನಿ, ಪೂಜೆ.
ಹಾ ಪೂಜೆ ನೀನು ಪೂಜೆನ ಮಾಡ್ತೀವಿ. ಬಿಚ್ಚ ಕಡದ ನಾ ಉಂಗ್ರ ಉಂಗ್ರ ಅವ್ ಏನೇನ್ ತಗೊಂಬಂದ್ ಎಲ್ಲ ನನ್ನ ಹೆಸರು ಹೇಳಿ ಮೋಸ ಮಾಡಿ ತೊಗೊಂಬ ನೋಡ್ಸು.
ಏ ಬಂಗಾರ ನಾಯಿ ಬರಾಕ್ತತಿ, ಏ ಬಂಗಾರ ನಾಯಿ, ಬಂಗಾರ ನಾಯಿ,
ಏ ಇದೇನು ಬರೋಲ್ಲಲ್ಲ ನಿಂದ್ರ.
ಬಿಚ್ ಬಿಚ್
ಬಂಗಾರ ನಾಯಿ ಐತಿ,
ಹಾ ಏ ಉಂಗುರ ಕೊಡು, ಉಂಗುರ ಕೊಡು, ಉಂಗುರ ಕೊಡು.
ಬಿಚ್ ಒಟ್ಟದ ಇಸ್ಕೋ ದೋಸ್ತ, ಅಷ್ಟು ಅಷ್ಟು ಇಸ್ಕೋ. ಯಾರ ಮನೆಯಾರ ಹಿಂಗ ಇದನ್ನ ಬಿಚ್ ಅದನ್ನ.
ವಾಚ್ ಒಂದ್ ಬಿಚ್ಚು, ವಾಚ್ ಅದನ್ನ.
ಬಂಗಾರ ನಾಯಿ ಬರ್ತತಿ,
ಯಾವ ಬಂಗಾರ ನಾಯಿ? ಓ ಬಿಚ್ಚ ಬಂಗಾರ
ಎಲ್ಲಿ ಬಂಗಾರ ನಾಯಿ ಬರ್ತೈತಿ?
ಬಂಗಾರ ನಾಯಿ ಬರ್ತತಿ.
ನಾಯಿ ಅಂತ ಬಂಗಾರ. ಹಾ ಹಾ ನಡಿ, ಓಡ ಓಡ.
ಬಿಚ್ಚ ನಡಿ. ಅದು ಅದೊಂದ್ ಕಳ್ದ ಬಿಡು, ಇದನ್ನ ಕಳ್ದ ಬಿಡು, ಇದನ್ನ ಒಂದು ಜಗ್ಗೆ ಬಿಡ್ತೀನಿ.
ಏ ಏನು ಮುಟ್ಟಂಗಿಲ್ಲ ನಡಿ. ಏ ಇದೊಂದ್ ಬಿಚ್ಚ ಬಿಡು, ಇದೊಂದ್ ನಡಿ ನಡಿ.
ಇದನ್ನ ನಡಿ. ಮತ್ತೆ ಬಿಡ ನೋಡಿ ನೋಡಿ ಹೋಗ. ಯಾರಿಗಾರ ತಲೆ ಕೆಡ್ಸಿ ನಡೆ.
ಬಂಗಾರ ನಾಯಿ ಬರ್ತೈತಿ, ಬಂಗಾರ ನಾಯಿ, ಬಂಗಾರ ನಾಯಿ, ಬಂಗಾರ ನಾಯಿ. ಹಾ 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 ಬಿಸಿಲ ಬಂಗಾರ ನಾಯಿ.
ಬಿಡ್ಬಿಡ್ಕ್ಯಾ ರೊಕ್ಕ ಹತ್ತ್ ಸಾವಿರ ಇಸ್ಕೊಂಡ್ ಹೋಗಿ ಮೂರ್ ತಿಂಗಳ ಆತು, ಇನ್ನ ಯಾವ್ದೋ ಗಂಡ ಬರವಾದ ನೋಡಾಕ. ಹೆಂಗ್ ಮಾಡ್ತಿ ಮತ್ತ? ಅವ್ನ್ ಬರ್ಲಿ, ಯಾವ್ದು ಬರ್ಲಿಕ್ಕಂದ್ರ ನಿನ್ನ ಹಾಕ್ತಿ ನೋಡ.
ಯವ್ವ, ನಾನು ಅವನ ಹುಡುಕಾಡ್ಕೊಂಡು ಎಲ್ಲಿ ಇರ್ಬೇಕು ನೋಡು ಅವನ.
ನಡಿ ನಿನ್ನ ನಾವು ನೋಡೋಣ,
ಹಾ ನೋಡು ಅವನ. ಹತ್ತು ಸಾವಿರ ರೂಪಾಯಿ ನಾನು ಒಳ್ಳೆ ನೆಂಬಿ ಕೊಟ್ಟನೆ ಅವಂಗ.
ನಾವು ಕೊಟ್ಟಿವಿ.
ಸಿಕ್ಕರ್ ನೋಡಿದೆ, ಸಿಕ್ಕರ ಅವನ ನಾಯಿ ಬಡ್ದಂಗ್ ಬಡಿನು.
ಹಾ ಹಾ
ಹಾ ದುಡ್ಡೆಲ್ಲ ಪೈಲ ಹತ್ತು ಸಾವಿರ ಕೊಟ್ಟು ಹತ್ತು ಸಾವಿರ ರೂಪಾಯಿ.
ಬಂಗಾರ.
ಇವ ನನ್ನ ಮಗಳ ಇವ್ನ್ ಎಲ್ಲೇ ನೋಡ್ದಂಗ ಆಗೈತಲ್ಲ ನಾನು.
ಹಾ ಯಪ್ಪ, ಏನೋ ನೋಡು ಯಪ್ಪ, ಹತ್ತತ್ ಹೋಗಿ ಎಲ್ಲ ಹುಡುಗಾಡ್ತೀವಿ.
ಆಯವ್ವ
ಅದ ಬಾರ ಸುಳ್ಳು ಮಗ ಏನ್ ನಾವ್ನ.
ಹೌದ ನನ್ನ ಮಗಳ ನೋಡಿ ಯವ್ವ, ಮತ್ ಹಿಂದ್ಗಡ್ಸಿ ಯಾರನ್ನಾರ ಇದನ್ನ ಮಾಡಿ ಇದನ್ನ ಮಾಡಿಸ್ಕೊಂಡೇವಿ.
ಹಾ ಎಲ್ಲಿ ಅವಾಗ ನೋಡಲಿ ಚಡ್ಡಿ ಅಂಗಿ ಮೇಲೆ ನಿಂತಾನ ನನ್ನ ಅವನ.
ಹೌದು ಬೇ ನನ್ನ ಮಗಳ ಇವನ ಬೇ. ಯಾರು ನೀ ಅಣ್ಣ? ಯಾರ್ ನೀ?
ನೀವ್ಯಾರು?
ಹಾ ನಿಮ್ಮವ್ವ
ನಿಮ್ಮನ್ನ ನೋಡಿದ್ರೆ ಬಹುಶಃ ಭಿಕ್ಷೆ ಬೇಡ್ಕೊಂಡ್ ತಿನ್ನುವರ್ ಕಾಣ್ತತಿ. ನನ್ನ ಕಡೆ ಚಿಲ್ಲರ್ ಇಲ್ಲ ನಿಮಗನ. ನಾ ಯಾರ? ನಾ ಪಿ ಎಸ್ I ಇದೀನಿ ಊರಿಗೆ. ಮಗಳ ಮೇನ್ ಚರ್ಮ ತಗ್ಸೇನಿ. ನಿಮ್ ನೋಡಿದ್ರೆ ಇಬ್ರು ತಿರ್ಕೊಂಡ್ ತಿನ್ನುವರ್ಗತೆ ಕಾಣ್ತೀರಿ.
ಏ
ಭಿಕ್ಷೆ ಬೇಡ.
ನೀ ಪೇಸರಿರ ಪೋಜಾರಿರ ಚಡ್ಡಿ ಮೇಲೆ ಎದಕ್ ಬಂದಿ ಇಲ್ಲಿ ಚಡ್ಡಿ ಮೇಲೆ?
ಚಡ್ಡಿ ಮೇಲೆ ನಾನು ವಾಕಿಂಗ್ ಬಂದನಿ, ವಾಕಿಂಗ್ ವಾಕಿಂಗ್ ಬಂದನಿ.
ಆ ಬರೀ ಸುಳ್ಳು ಹೇಳಿ ಬಿಡ್ಬಿಡ್ಕಿನ ಎಸ ಹಾಕೊಂಡು ಎಲ್ಲಿ ಬೇಕಾದ್ರೆ ರೊಕ್ಕ ತಗೊಂಡು ಪಿ ಎಸ್ ಐ ಪೋಜಾರ ಚಡ್ಡಿ ಮೇಲೆ ಅದು
ಬಂಗಾರ ನಾಯಿ ಬೇಕಾ ನಿನ್ಗೊಂದು?
ಇಲ್ಲ, ನಿಮ್ಮ ಅಪ್ಪ ಬೇಕು.
ಇಷ್ಟಂತ ಎಷ್ಟ್ ಮಂದಿಗೆ ಮೋಸ ಮಾಡಿ ಬಾಯ್ ತೋಳ್ ಮಗಳ ಬಾಯ್ ಬಾಯ್ ಹಿಂಗ್ ಮಾಡಿ ಎಷ್ಟ್ ಮಂದಿಗೆ ಮೋಸ ಮಾಡಿ ಎಷ್ಟ್ ಮಂದಿಗೆ ಮೋಸ ಮಾಡಿ ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ.
ಬಡಿತೀನಿ. ಏ ಬಡಿ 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 ಬಡಿ.
ನಮ್ಗೆ ಹಾಕಿ ಮೋಸ ಮಾಡಿ ಎಷ್ಟ್ ಮಂದಿ ಮೋಸ ಮಾಡಿ ಎಷ್ಟ್ ಮಂದಿ ಹಿಡ್ಕೊ ಹಿಡ್ಕೊ ಅವನ ತೋಲ್ ಬಾ ನನ್ನ ಸಿಗಿ ಸಿಗಬೇಕು ಸಿಗಿ ಬಾ. ಓಡು ಇಲ್ಲಿ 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 ಇನ್ನೊಮ್ಮೆ ಸಿಗ್ತಾನಲ್ಲ ಅವಾಗ ಮಾಡೋಣ.
ಬಿಡ್ಬಾರ್ದಿತ್ತ ನಿನ್ನವನ ಅವನ ಏ ಅದ ಬಿಟ್ಟಿ ಇಮ್ಮೇನೆ ನಿಮ್ಮ ಅವ್ವನ್ ನೋಡಾಕ್ ಬರ್ತಾನ.
ಇನ್ನೊಮ್ಮೆ ಸಿಕ್ಕಾಗ ಕರ್ದ್ ಬಿಡೋಣ. ನಮ್ಗೇನ್ ಹತ್ತು ಸಾವಿರ ರೂಪಾಯಿ ತಗೊಂಡು ಏನ್ ಉಜ್ಜಳ ಆಗೋದಿಲ್ಲ. ಈ ತಿಂಗಳದಾಗ ಮತ್ತೊಂದ್ ಚಲೋ ಗಂಡ ನೋಡಿ ಬಂಗಾರದ ಗಂಡ ನೋಡಿ ಲಗ್ನ ಮಾಡ್ತಾನೆ ಬಾ ಯವ್ವ.
ಹಾ ಯಪ್ಪ. ಹಾ ಹಾ ಹಾ
ಏನ್ ಚಿಂತೆ ಮಾಡಕ್ ಹೋಗ್ ನನ್ ಮಗಳ, ಇರಾಕ ಒಬ್ಬಾಕಿ ಮುದ್ದಿಂತ ಮಗಳದಿ, ನಿನಗೆ ಚಲೋ ಗಂಡನ್ ಮಾಡ್ತಾನೆ.
ಹಾ ಹಾ ಅಪ್ಪ. ಹಾ ಹ್ಮ್
ಆ ಗಂಡ ಐತಿ ಹೊರ ಅನ್ಬೇಕು ಅಂತ ಇದು ಮಾಡ್ತಾನೆ. ಏನ್ ಟೆನ್ಷನ್ ತಗೋಬೇಡ, ಅಳಾಕ್ ಹೋಗ್ಬೇಡ ನನ್ನ ಮಗಳ.
ಇಲ್ಲಪ್ಪ, ಇಲ್ಲ.
ಏನ ಚಲೋ ಹೊರ ನೋಡ್ತೇನೆ ಯವ್ವ. ಆರಾಮ್ ಇರೋನು.
ನೋಡ್ಲಿಕ್ಕ ಮಗನ ನಿನ್ನ ಇದ್ರಲ್ಲೇನೋ ತೆಬಸ್ತೀನಿ.
ಆಯ್ತವ್ವ. ಹಾ ಹ್ಞೂ ಯವ್ವ, ಹ್ಞೂ ಯವ್ವ.
ಹಾ ಹಾ ಬಾ.
ಹಾ ಇರಾಕ ಬೇಕು ಮಗಳದಿ ನನಗ.
ನಮಸ್ಕಾರ ಎಲ್ರಿಗೂ. ಆ, ಹೊಸ ಪ್ರತಿಭೆಗಳು Huggeppa Real team ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಐತಿ, ಕಾಮಿಡಿ ವಿಡಿಯೋ ಮಾಡ್ತಾರೆ. ಹೊಸ ಪ್ರತಿಭೆಗಳ ಮೇಲೆ, ಹೊಸ ಕಲಾವಿದರ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಒಳ್ಳೇದಾಗ್ಲಿ. ಆಲ್ the best ರೀ, ಒಳ್ಳೇದಾಗ್ಲಿ.